ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. SSLC ಮಾಡಿರೋರಿಗೆ, PUC ಮಾಡಿರೋರಿಗೆ, BE, BTech, diploma, ITI, BA, BCom, BCA, BBA, BSc, MBA ಇಷ್ಟು ಓದಿರುವಂಥವರಿಗೆ ಒಂದು ಜಾಬ್ ಆಫರ್ ಇದೆ. ಇದು ಬಂದು ಮೈಸೂರಿನಲ್ಲಿ, ಮೈಸೂರು ಟು ನರಸೀಪುರ ರೋಡ್ನಲ್ಲಿ, ಅಂದರೆ ಮೈಸೂರಿನಲ್ಲ ಜಾಬು, ಉದ್ಯೋಗ ಮೇಳ ನಡೀತಾ ಇರುವಂಥದ್ದು ಮೈಸೂರಿನಲ್ಲಿ. ಮೈಸೂರಿಂದ ನರಸೀಪುರಕ್ಕೆ ಹೋಗುವಂತಹ ರಸ್ತೆಯಲ್ಲಿ Mysuru College of Engineering and Management ಅಂತ ಒಂದು ಕಾಲೇಜ್ ಇದೆ. ಆ ಒಂದು ಕಾಲೇಜಿನ ಆವರಣದಲ್ಲಿ ಈ ಒಂದು ಬೃಹತ್ ಉದ್ಯೋಗ ಮೇಳ ನಡೀತಾ ಇದೆ. ಉದ್ಯೋಗ ಮೇಳದಲ್ಲಿ 40ಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸ್ತಾ ಇದೆ. ಸೊ ಇದು ಮೊದಲನೇದಲ್ಲ, ಆಲ್ರೆಡಿ 4 ಉದ್ಯೋಗ ಮೇಳಗಳು ನಡೆದಿದೆ. ಬೃಹತ್ ಉದ್ಯೋಗ ಮೇಳಗಳು ಎಲ್ಲವೂ ಕೂಡ ಯಶಸ್ವಿಯಾಗಿದೆ. 1000ಕ್ಕೂ ಹೆಚ್ಚು ಜನರನ್ನ ರೆಕ್ರೂಟ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಆ ಕಾಲೇಜಿನ ಪ್ರಿನ್ಸಿಪಲ್ ಈ ಒಂದು ಪ್ರೆಸ್ ರಿಲೀಸಲ್ಲಿ ತಿಳಿಸಿದ್ದಾರೆ. ಸೊ ಆಸಕ್ತಿ ಇರೋರು ಭಾಗವಹಿಸ್ಬೋದು. ಹೆಚ್ಚಿನ ಮಾಹಿತಿ ಕೊಡ್ತೀನಿ ನೋಡಿ. ಮೈಸೂರಿನ ಟಿ ನರಸೀಪುರ ರೋಡಲ್ಲಿರುವಂತಹ Mysuru College of Engineering and Management ಆ ಒಂದು ಕಾಲೇಜಿನ ಆವರಣದಲ್ಲಿ ಡೇಟ್ ಬಂದು ಮೇ 31ನೇ ತಾರೀಕು ಬೃಹತ್ ಉದ್ಯೋಗ ಮೇಳ ಆಯೋಜನೆ ಮಾಡಿದ್ದಾರೆ. ಈ ಬಗ್ಗೆ ಅಲ್ಲಿನ ಕಾಲೇಜ್ ಪ್ರಿನ್ಸಿಪಲ್ ಆಗಲೇ ಇಲ್ದಂಗೆ ಡಾಕ್ಟರ್ MS Prabhuswamy ಅವರು ಅಫಿಷಿಯಲ್ ಆಗಿ ಪ್ರೆಸ್ ರಿಲೀಸ್ ಮಾಡಿಸಿದ್ದಾರೆ. ಸೊ ಇದ್ರ ಜೊತೆಗೆ ಇದುವರೆಗೂ 4 ಉದ್ಯೋಗ ಮೇಳಗಳು ನಡೆಸಿದ್ದಾರೆ. 1000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರತಿಷ್ಠಿತ ಕಂಪ್ನಿಗಳಲ್ಲಿ ಒಂದು ಉದ್ಯೋಗನ ಪಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಅವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಮೈಸೂರಿನ L&T ಕಂಪ್ನಿಯಲ್ಲಿ ಟ್ರೈನಿಂಗ್ ಆ್ಯಂಡ್ ಕಾರ್ಪೊರೇಟ್ ಸೊಲ್ಯೂಷನ್ ಸಂಸ್ಥೆಯ CEO MR ವಿದ್ಯಾ ಅವರು ಕೂಡ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಉದ್ಯೋಗ ಮೇಳದಲ್ಲಿ BA ಮಾಡಿರೋರು, BCom, BCA, BBA, BSc, MBA, SSLC, PUC, BE, BTech, diploma, ITI ಓದಿರುವಂಥವರು ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಬಹುದು ಅಂತ ತಿಳಿಸಿದ್ದಾರೆ. 50ಕ್ಕೂ ಹೆಚ್ಚು, ಸಾರಿ ಆವಾಗಲೇ 40 ಅಂದೆ, 50ಕ್ಕೂ ಹೆಚ್ಚು ಕಂಪನಿಗಳು ಈ ಒಂದು ಮೇಳದಲ್ಲಿ ಪಾಲ್ಗೊಳ್ತಾ ಇದೆ ಅಂತ ಕೂಡ ಅವರೇ ಅಫಿಷಿಯಲ್ ಆಗಿ ತಿಳಿಸಿದ್ದಾರೆ. ಸೊ ಈ ಒಂದು ಮೇ 31ನೇ ತಾರೀಕು ನಡೆಯುತ್ತೆ. ಪಾಲ್ಗೊಳ್ಳೋರಿಗೆ ಉಚಿತ ಪ್ರವೇಶ ಇರುತ್ತೆ, ಯಾವುದೇ ರೀತಿಯಾದಂತಹ ಶುಲ್ಕ ಕಟ್ಟಂಗಿಲ್ಲ. ಸೊ ಆಸಕ್ತಿ ಇರುವಂಥವರು ಭಾಗವಹಿಸಿ. ನಿಮಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದರೆ ಫೋನ್ ನಂಬರ್ಗಳು ಕೊಡ್ತೀನಿ ನೋಡಿ. ಮೊಬೈಲ್ ನಂಬರ್ಗಳು ಬಂದು 8951745556. ಇನ್ನೊಂದು ನಂಬರ್ ಹೇಳ್ತೀನಿ, 9606990745. ಡಿಸ್ಪ್ಲೇಲಿ ಕೂಡ ನಂಬರ್ ಬರ್ತಾ ಇರುತ್ತೆ. ಆಸಕ್ತಿ ಇರೋರು ಹೆಚ್ಚಿನ ಮಾಹಿತಿ ಬೇಕಂದರೆ ಈ ನಂಬರ್ಗೆ ಫೋನ್ ಮಾಡಿ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಮೇ 31ನೇ ತಾರೀಕು ನಡೆಯುತ್ತೆ. ಮೈಸೂರು ಟು ನರಸೀಪುರಕ್ಕೆ ಹೋಗುವಂತಹ ರೋಡ್ನಲ್ಲಿ ಇರುವಂತಹ college Mysuru College of Engineering and Management ಅಂತ ಅಂದ್ಬಿಟ್ಟು ಆಸಕ್ತಿ ಇರೋರು ಹೆಚ್ಚಿನ ಮಾಹಿತಿ ತೊಗೊಂಡು ಭಾಗವಹಿಸ್ಬೋದಾಗಿದೆ. ಸೊ ಭಾಗವಹಿಸಿದವ್ರಿಗೆಲ್ಲ ಜಾಬ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇದೊಂದು ಬೃಹತ್ ಉದ್ಯೋಗ ಮೇಳ ಆಗಿರೋದ್ರಿಂದ ನಿಮ್ಮ ಒಂದು ಟ್ಯಾಲೆಂಟಿಗೆ ತಕ್ಕನಾಗೆ ಸೊ ಈ ಥರದೊಂದು ಆಪರ್ಚುನಿಟಿ ಯಾರಾದರೂ ಹುಡುಕ್ತಾ ಇದ್ದರೆ ನೀವು ಖಂಡಿತವಾಗ್ಲೂ ಈ ಒಂದು ಅವಕಾಶವನ್ನು ಬಳಸ್ಕೊಳ್ಳಿ. 50ಕ್ಕೂ ಹೆಚ್ಚು ಕಂಪ್ನಿಗಳು ಭಾಗವಹಿಸುತ್ತೆ ಅಂತ ಅಂದ್ಬಿಟ್ಟು ಅಫಿಷಿಯಲ್ ಆಗಿ ಕಂಪ್ನಿಯವರು ತಿಳಿಸಿದ್ದಾರೆ. ಜೊತೆಗೆ ಆ ಒಂದು ಕಾಲೇಜಿನ ಪ್ರಿನ್ಸಿಪಲ್ ಕೂಡ ತಿಳಿಸಿದ್ದಾರೆ. ಇನ್ನು ಇದರ ಜೊತೆಗೆ ನಾನು ಬರೆದಿರುವಂತಹ ಪುಸ್ತಕ, ನನ್ನ ಒಂದು ಲವ್ ಸ್ಟೋರಿ ನಾವೆಲ್ ಏನಿದೆ ಅವನ ಪ್ರೀತಿ ಆಕಾಶದಷ್ಟು ಪುಸ್ತಕ ಬೇಕಿದ್ದವರು ಈಗ ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ಫೋನ್ ಅಥವಾ ವಾಟ್ಸಾಪ್ ಮೆಸೇಜ್ ಮಾಡಿ ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ಸ್ಪೀಡ್ ಪೋಸ್ಟ್ ಮೂಲಕ ತಲುಪತ್ತೆ. ಪುಸ್ತಕ ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ. ಆ ಒಂದು ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಪಾಸಿಟಿವ್ ಆಗಿದ್ರು ಓಕೆ, ನೆಗೆಟಿವ್ ಆಗಿದ್ರು ಓಕೆ.
ಮುಂದಿನ ಭಾಗದ ಬುಕ್ಕನ್ನು ಕೇಳ್ತಾ ಇದ್ದೀರಾ, ಅದು ಮುಂದಿನ ತಿಂಗಳಲ್ಲಿ, ಮುಂದಿನ ಮೊದಲನೇ ವಾರದಲ್ಲೇ ನಿಮಗೆ ನಿಮ್ಮ ಕೈ ಸೇರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.